ಎಲ್ಲರಿಗೂ nidhi vlogs kannada ಚಾನಲ್ಗೆ ಸುಸ್ವಾಗತ. ಇಂದು ನಾನು ನಿಧಿಯವರಮ್ಮ ಇವತ್ತು ಒಂದು ಹಾಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇದು ಯಾವ ಚಿತ್ರದ್ದು ಅಂದರೆ ಮಧುರ ಸಂಗಮ ಚಿತ್ರದ್ದು ತಾಯಿಯ ತಂದೆಯ ಮಮತೆ ವಾತ್ಸಲ್ಯ ಈ ಹಾಡು. ಈ ಹಾಡನ್ನು ಎಸ್ ಜಾನಕಿ ಅಮ್ಮ ಹಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದನ್ನು ಒಂದು ಸಣ್ಣ ಪ್ರಯತ್ನ, ಅವರು ಒಂದು ಮೇರು ಪರ್ವತ, ನಾವು ಅದರದ್ದು ಒಂದು ಸಣ್ಣ ಸಣ್ಣ ಧೂಳು ಧೂಳು ಧೂಳಿಗೂ ಸಮ ಇಲ್ಲ, ಸುಮ್ಮನೆ ಒಂದು ಪ್ರಯತ್ನ. ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಹಾಡನ್ನು ಈಗ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕೇಳಿಸ್ಕೊಳ್ಳಿ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ, ತಾಯಿಯ ತಂದೆಯ ಮಮತೆ ವಾತ್ಸಲ್ಯ, ಯಾವ ದೇವರು ನೀಡಬಲ್ಲ ಜಗದಿ ನಮಗೆಲ್ಲ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ, ಯಾವ ದೇವರು ನೀಡಬಲ್ಲ ಜಗದಿ ನಮಗೆಲ್ಲ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ. ಸೃಷ್ಟಿ ಮಾಡಿದ ಬ್ರಹ್ಮದೇವ, ಭಕ್ತ ಬಾಂಧವ ಮಹಾವಿಷ್ಣು. ಸೃಷ್ಟಿ ಮಾಡಿದ ಬ್ರಹ್ಮದೇವ, ಭಕ್ತ ಬಾಂಧವ ಮಹಾವಿಷ್ಣು, ಶರಣು ಪಾಲಕ ಮಹಾದೇವ, ಶರಣು ಪಾಲಕ ಮಹಾದೇವ, ಹೆತ್ತ ಕರುಳನು ಕಾಣದೆ ಶಿಲೆಗಳಾದರು ಲೋಕದೇ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ, ಯಾವ ದೇವರು ನೀಡಬಲ್ಲ ಜಗದಿ ನಮಗೆಲ್ಲ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ.
ಧನವ ನೀಡುವ ಧರ್ಮದಾತ, ವಿದ್ಯೆ ಕಲಿಸುವ ಪಾಠಶಾಲೆ. ಧನವ ನೀಡುವ ಧರ್ಮದಾತ, ವಿದ್ಯೆ ಕಲಿಸುವ ಪಾಠಶಾಲೆ. ನೀತಿ ಹೇಳುವ ಈ ಸಮಾಜ, ತಂದೆ ಪ್ರೀತಿಯ ತೋರ್ವರೇ, ತಂದೆ ಪ್ರೀತಿಯ ತೋರ್ವರೇ, ತಾಯಿ ಮಮತೆಯ ಕೊಡುವರೇ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ ಯಾವ ದೇವರು ನೀಡಬಲ್ಲ ಜಗದಿ ನಮಗೆಲ್ಲ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ.